टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದು ಇಕ್ಬಾಲ್ ಅವರ ಮಾತು. ಇಕ್ಬಾಲ್ ಅವರ ಮುಖದಲ್ಲಿ ಏನಾದರೂ ಒಂಚೂರು ಚಿಂತೆ ಗೆರೆಗಳಿದೆಯಾ? ಇಲ್ಲ. ಯಾಕಂದರೆ ಇಕ್ಬಾಲ್ ಅವರು ಮಾತಾಡಿದ್ರು, ಅದಾದಮೇಲೆ ನೋಟಿಸ್ ಬಂತು, ಬರಲಿ ಬಿಡಿ ಅವ್ರ ನಾಯಕರೇ, ನಮ್ಮ ಪ್ರೀತಿ ನಾಯಕರು ಕೊಟ್ಟಿದ್ದಾರೆ ಅನ್ನೋ ಧಾಟಿನಲ್ಲಿ ಇಕ್ಬಾಲ್ ಮಾತಾಡ್ತಿರುವಂಥದ್ದು. ಇನ್ನು ನೋಡಿ, ಕುಣಿಗಲ್ ರಂಗನಾಥ್ ಆಡಿರುವಂಥ ಮಾತಿದೆಯಲ್ಲ, it's very important. ಆಯ್ತು ಸ್ವಾಮಿ, ನೀವು ಇಕ್ಬಾಲ್ ಅವ್ರಿಗೆ ಕೊಟ್ರಿ, ಹಿರಿಯರಿಗೂ ಕೂಡ ಅದೇ ಮಾನದಂಡ ಇದೆಯಾ? ಬೇಕಾದ ಮಾತಾಡ್ತಾ ಇದ್ದಾರೆ ನಾಯಕರು. ಎಕ್ಸಾಂಪಲ್ ರಾಜಣ್ಣ. ರಾಜಣ್ಣ ಹಲವಾರು ಸಂದರ್ಭಗಳಲ್ಲಿ ಮಾತಾಡಿದ್ದಾರೆ, ಕ್ರಾಂತಿಯ ಬಗ್ಗೆ ಮಾತಾಡಿದ್ದಾರೆ. ಹಾಗಾದರೆ ನಿಮ್ಮದು ಇಕ್ಬಾಲ್ ಅವರಿಗೆ ಒಂದು ರೀತಿ, ಬೇರೆಯವ್ರಿಗೆ ಒಂದು ನೀತಿನಾ? ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ರಂಗನಾಥ್ ಅವ್ರ ಜೊತೆ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಬದಲಾವಣೆ ಬಗ್ಗೆ ಮಾತನಾಡಿದಂತಹ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರಿಗೆ ಕೆಪಿಸಿಸಿ ಅಧ್ಯಕ್ಷರಾದಂಥ DK Shivakumar ಅವರು ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಕುಣಿಗಲ್ ಶಾಸಕರಾದಂತಹ ಡಾಕ್ಟರ್ ರಂಗನಾಥ್ ಅವರು. ಸರ್, ಇಕ್ಬಾಲ್ ಹುಸೇನ್ ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ಕಾರಣ ಕೇಳಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ?
ಇಕ್ಬಾಲ್ ಹುಸೇನ್ ಅವರು ಯಾವ ರೀತಿಯ ಅವರು ಎಲ್ಲೋ ಒಂದು ಕಡೆ ಪಕ್ಷದಲ್ಲಿ ಬದಲಾವಣೆಯನ್ನು ಅವ್ರು ಆಸೆಪಟ್ಟು ಹೇಳಿರ್ಬೋದೇನೋ. ಅದೇನಿದ್ರು ಚೌಕಟ್ಟಲ್ಲಿ ಪಕ್ಷದ ಒಳಗಡೆ CLP ಮೀಟಿಂಗಲ್ಲಿ ಹೇಳಬೇಕಾದದ್ದು ಅನ್ನೋದು ನಾನು ಭಾವಿಸ್ತೇನೆ. ಆದರೆ ಇವತ್ತು ನೋಟಿಸು ಇಕ್ಬಾಲ್ ಹುಸೇನ್ ಕೊಟ್ಟಿರೋದು ಒಂದು ಕಡೆ ಆದರೆ, ಪಕ್ಷದಲ್ಲಿ ಹಿರೀಕರು ಯಾರ್ಯಾರು ಮಾತನಾಡ್ತಿದ್ದಾರೆ ಅವ್ರಿಗೂ ಒಂದೇ ಮಾನದಂಡ ಇರಬೇಕು ಅನ್ನೋದು ನಾನು ಬಯಸ್ತೇನೆ.
ಸರ್, ಅದೇ ಕೆಲವು ಮಂತ್ರಿಗಳು ಕೂಡ ಮಾತನಾಡಿದ್ದಾರೆ. ಅಂದರೆ ಇಕ್ಬಾಲ್ ಹುಸೇನ್ ಅವರು ಮಾತಾಡಿದ್ದಕ್ಕಿಂತಲೂ ಜಾಸ್ತಿ ಮಾತಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು. ಇದು ಕಾರ್ಯಕರ್ತರಲ್ಲೂ ಕೂಡ ಗೊಂದಲ ಆಗಿದೆ, ಶಾಸಕರುಗಳಲ್ಲೂ ಕೂಡ ಗೊಂದಲ ಆಗಿದೆ. ಇದ್ರ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗ್ತಿಲ್ವಲ್ಲ ಅನ್ನುವಂಥದ್ದು ಕೂಡ ಕಾರ್ಯಕರ್ತರಲ್ಲಿ ಎಲ್ಲ ಒಂದ್ ಕಡೆ ನೋವು ಕಾಡ್ತಾ ಇರುವಂಥದ್ದು.
ಯಾರು ಏನೇ ಮಾತಾಡಿದ್ರು ಇವ್ರನ್ನೆಲ್ಲ ಹ್ಯಾಂಡ್ಲ್ ಮಾಡೋಕೆ ಸಮರ್ಥರಿದ್ದಾರೆ ನಮ್ಮ ಹೈಕಮಾಂಡು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು. ಬಟ್ ನಾನು ಭಾಳ ಸಲ ಹೇಳ್ತೇನೆ ಇರ್ತೀನಿ, ನಮ್ದು ಏನೇ ಅಸಮಾಧಾನ, ನನಗೂ ಇದೆ ಅಸಮಾಧಾನ ಕೆಲವು ವಿಚಾರಗಳು ನಮ್ಮ ಜಿಲ್ಲೆಯಲ್ಲಿ. ಬಟ್ ನಮ್ಮ ಚೌಕಟ್ಟು, ಪಾರ್ಟಿ, ಶಿಸ್ತು ಇವೆಲ್ಲ ಬದ್ಧತೆಯಲ್ಲಿ ನಡಿಬೇಕು.
ಇಕ್ಬಾಲ್ ಹುಸೇನ್ ಅವರು DK Shivakumar ಅವರ ಆಪ್ತರು, ಆಪ್ತರಿಗೆ ಈ ಥರದೊಂದು ನೋಟಿಸ್ ಕೊಟ್ಬಿಟ್ರಲ್ಲ ಅನ್ನುವಂಥ ಚರ್ಚೆ ಕೂಡ ನಡೀತು.
ಫೇರ್ ಎನಫ್. ಈಗ ಯಾವುದು ಯಾರ ಹತ್ರ ಇದ್ದಾರೋ ದೂರ ಇದ್ದಾರೋ ನಮ್ಮ ಅಧ್ಯಕ್ಷರು ಕಡಖಂಡಿತವಾಗಿ ಎಲ್ಲರಿಗೂ ಒಂದೇ ಮಾನದಂಡ. ಸೊ ಹಾಗಾಗಿ ಇನ್ನು ಮುಂದಕ್ಕೆ ಮಾತಾಡಬಾರ್ದು ಅನ್ನೋದನ್ನು ಹೇಳಿದ್ದಾರೆ ಅಂತ ಅನ್ಕೋತೀನಿ. ಸೊ ಅದನ್ನು ಉತ್ತರ ಕೊಡ್ತಾರೆ ನಮ್ಮ ಇಕ್ಬಾಲ್ ಹುಸೇನ್ ಅವರು. ಒಳ್ಳೆ ಉದ್ದೇಶದಲ್ಲಿ ಭಾವನಾತ್ಮಕವಾಗಿ ಹೇಳಿರಬೇಕು. ಭಾಳಷ್ಟು ಶಾಸಕರ ಮನದಾಳದ ಮಾತು ಆಗಿರ್ಬೋದು ಏನೋ ಅಂತ ಅನಿಸುತ್ತೆ.
ಈಗ ಸುರ್ಜೇವಾಲ ಅವರು ರಾಜ್ಯಕ್ಕೆ ಬಂದಿದ್ದಾರೆ, MLAಗಳ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾರೆ. ಇನ್ ಮುಂದಾದರೂ ಬಹಿರಂಗ ಹೇಳಿಕೆಗಳು ನಿಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅಫ್ಕೋರ್ಸ್ 100% ಅದು ಇನ್ನು ಮುಂದಕ್ಕೆ ಯಾರೂ ಮಾತಾಡಲಿಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ನಾನು I feel so. ಯಾರು ಆ ಥರ ಮಾತಾಡಬಾರ್ದು, ಮಾತಾಡಲಿಕ್ಕೆ ಬಿಡಬಾರ್ದು. ಆ ಥರ ಇದ್ದರೆ ಆ್ಯಕ್ಷನ್ ತೊಗೋಬೇಕು ಅಂತ ನಾನು ಒಬ್ಬ ಆ ವಿಚಾರದಲ್ಲಿ ಒತ್ತಡ ಹಾಕ್ಲಿಕ್ಕೆ ನನ್ನೇನು ಕರೆಸಿಲ್ಲ, ನನ್ನೇನು ಕರೆದಿಲ್ಲ ಅವರು. ನನಗೇನಾರ ಒಂದು ಅವಕಾಶ ಕೊಟ್ಟರೆ ನನ್ನಲ್ಲಿ ಇರೋಂಥ ಅಸಮಾಧಾನಗಳನ್ನು ಹೇಳಬೇಕಾಗಿದೆ. ಸೊ ಹಾಗಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಜನರದ್ದು ಏನಿದೆ ಅಂತ ಗ್ರೌಂಡ್ ರಿಯಾಲಿಟಿ ಕಿವಿ ಕೊಟ್ಟು ಕೇಳ್ತೀರ ನಾನೊಬ್ಬ, ಅದನ್ನು ನಮ್ಮ ಹೈಕಮಾಂಡ್ಗೆ ಅವಕಾಶ ಕೊಟ್ಟರೆ ಹೇಳ್ತೇನೆ ನಾನು.
ಅಂದರೆ ಸಮಯ ಕೇಳಿದ್ದಾರೆ ಸುರ್ಜೇವಾಲ ಅವ್ರದ್ದು?
ನಾನು ಕೇಳಿಲ್ಲ, ಅವರು ಕರೆದಿಲ್ಲ. ಏನಾದ್ರು ಅವಕಾಶ ಕೊಟ್ಟರೆ ಹೋಗಿ ಭೇಟಿ ಮಾಡ್ತೀನಿ, ಕರೆದ್ರೆ ಹೋಗಿ ಭೇಟಿ ಮಾಡ್ತೀನಿ ನಾನು.
Thank you sir. ಇದು ರಂಗನಾಥ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ಹರೀಶ್, TV9 Bengaluru.